ಬೇಕು. ವೀರ್ಯ, ಆದಷ್ಟು ಬೇಗನೆ ನಿನ್ನ ದೇಸಾಯಿಗೆ ಮುಕ್ತಿ ಕೊಟ್ಟರೆ ನಾನಾಗುವ ಸುತ್ತು 60 ಹಳ್ಳಿಗೆ ಸರ್ದಾರ. ಓಹೋ, ಯಾವ್ದೋ ಒಂಟಿ ಹೆಣ್ಣು ಇತ್ತ ಕಡೆ ಬರುತ್ತಾ ಇದೆಯಲ್ಲ, ಬರಲಿ ಬರಲಿ. ದುಂಬೆ ಹೂವಿನ ಸುಗಂಧ ಹುಡುಕುತ್ತಾ ಹೋಗುತ್ತಿರುವ ಈ ಕಾಲದಲ್ಲಿ ಹೂ ದುಂಬೆ ಹತ್ತಿರ ತಾನಾಗಿ ಬರುತ್ತಿದೆ ಎಂದ ಮೇಲೆ ಇಂದು ನಾನು ಹೀರಲೇಬೇಕು ಆ ಹೂವಿನ ಮಕರಂದವನ್ನು.
ಸರ್, ಸ್ವಲ್ಪ ದಾರಿ ಬಿಟ್ಟು ನಿಲ್ಲಿ.
ಬಿಡುತ್ತೇನೆ ಅಂದಾಗ ಯಾರು ನೀನು? ಈ ಊರಿಗೆ ಹೊಸಬಳ?
ನೋಡಿ ಸರ್, ನಾನು ಈ ಊರಿನ ರಾಮಣ್ಣನ ತಂಗಿ ಸಾವಿತ್ರಿ ಅಂತ.
ರಾಮಣ್ಣನ ತಂಗಿ ಸಾವಿತ್ರಿ. ನೋಡು ಸಾವಿತ್ರಿ, ಬಡತನದಲ್ಲಿ ಎಷ್ಟು ದಿನ ಅಂತ ಜೀವನ ಕಳೆಯುತ್ತೀಯ? ನಮ್ಮಂತ ಶ್ರೀಮಂತರ ಜೊತೆ ಕೈ ಜೋಡಿಸಿದರೆ ನೀನು ಸುಖವಾಗಿರುತ್ತೀಯ, ಬಟ್ ನಿಮ್ಮ ಮನೆಯವರು ಸುಖವಾಗಿರುತ್ತಾರೆ. ಏನಂತೀಯ ಸಾವಿತ್ರಿ?
ಲೋ, ಹೆಣ್ಣಿನ ಶೀಲಕ್ಕೆ ಜೊಲ್ಲು ಸುರಿಸುತ್ತಿರುವ ಕಜ್ಜಿ ನಾಯಿ. ನಾವು ಬಡವರೇ ನಿಜ, ಆದರೆ ಮಾನ ಮಾರಿಕೊಳ್ಳುವ ಸೂಳೆಯರಲ್ಲ. ನೋಡು, ನಿನ್ನಲ್ಲಿ ದುಡ್ಡಿನ ಶ್ರೀಮಂತಿಕೆ ಇದೆ, ಆದರೆ ನಮ್ಮಲ್ಲಿ ಪ್ರೀತಿ ಮಮತೆಯ ಶ್ರೀಮಂತಿಕೆ ಇದೆ. ತಿಳಿದುಕೊಳ್ಳೋ ರಾಕ್ಷಸ.
ತಿಳಿಯತು ಸಾವಿತ್ರಿ, ತಿಳಿಯತು. ನಿನ್ನ ಜೊತೆ ಹೆಚ್ಚು ಮಾತನಾಡುತ್ತೇನೆಂದರೆ ಏನೋ ಪ್ರಯೋಜನವಿಲ್ಲೆಂದು ತಿಳಿಯತು. ಆ ಕೈಲಾಸದಲ್ಲಿ ಸಿಗುವ ಸುಖ ನಾನು ನಿನಗಿಲ್ಲೇ ತೋರಿಸುವೆ. ಬಾರಲೇ ಕೊಂಡದ ಚಿಟ್ಟೆ.
ಏಯ್, ದೂರ ನಿಂತು ಮಾತನಾಡು ನೀಚ. ನೀನು ನನ್ನನ್ನು ಮುಟ್ಟಿದ್ದೆ ಆದರೆ ಈ ಸಮಾಜದ ಹೆಣ್ಣು ಮಕ್ಕಳು ಬಂದು ನಿನ್ನ ಬಟ್ಟೆ ಬಿಚ್ಚಿ ಮೈ ತುಂಬ ಹೊಡೆಯುತ್ತಾರೆ. ಎಚ್ಚರಿಕೆ,
ಎಚ್ಚರಿಕೆ! ಅದು ಈ ನಿನ್ನ ಸಮಾಜದ ಹೆಣ್ಣು ಮಕ್ಕಳಿಂದ ನನಗೆ ಎಚ್ಚರಿಕೆ. ನೋಡು ಸಾವಿತ್ರಿ, ಸಮಾಜದ ಹೆಣ್ಣು ಮಕ್ಕಳು ಹೇಗಿದ್ದಾರೆ ಎಂದು ನಿನಗೇನು ಗೊತ್ತು? ನಿನ್ನನ ಜೊತೆ ಕಾಲ ಕಳೆಯಬೇಕೆನ್ನೋ ಬಯಕೆಗಾಗಿ ಕಟ್ಟಿಕೊಂಡ ಗಂಡನನ್ನು ಸಮಾಧಿ ಮಾಡಿ ಗಂಡನ ಜೊತೆ ಕಾಲ ಕಳೆಯಬೇಕೆಂದು ಗಂಡನ ಮನೆಗೆ ಹೋಗುವ ಮುಂಚೆ ಗರ್ಭಿಣಿಯರಷ್ಟು ಅವರಲ್ಲ ಈ ನಿನ್ನ ಹಾಳು ಸಮಾಜದ ಹೆಣ್ಣು ಮಕ್ಕಳು. ಈ ಹೊಲಸು ಹೆಂಗಸರ ಬಗ್ಗೆ ಹೇಳುತ್ತಾ ಹೋದರೆ ನನಗೆ ಸಮಯ ಸಾಲದು. ಸುಮ್ಮನೆ ಸಮಯ ಹಾಳು ಮಾಡಬೇಡ. ಈ ನನ್ನ ಕಾಮದ ದಾವನ್ನು ತೀರಿಸಿಕೊಳ್ಳುವ.
ಏ, ಕೈ ಬಿಡು. ನೋಡು, ಹೆಣ್ಣು ಮಕ್ಕಳ ಬಗ್ಗೆ ಇಷ್ಟೊಂದು ಕೇವಲ ಮಾತನಾಡುತ್ತಿದ್ದೀಯಲ್ಲ, ನಾಚಿಕೆ ಆಗುದಿಲ್ವೇ ನಿನ್ನ ಜನ್ಮಕ್ಕೆ? ನೋಡು, ಸುಮ್ಮನೆ ಇಲ್ಲಿಂದ ಹೊರಟು ಹೋಗಿ.
ಹೊರಟು ಹೋಗಲು ಬಂದಿಲ್ಲ ಸಾವಿತ್ರಿ. ನನ್ನ ತೋಳ ತೆಕ್ಕೆಯಲ್ಲಿ ನಿನ್ನ ದುಂಡು ದೇಹವನ್ನು ಬೃದಿಗೊತ್ತು ಚಂಗುಲಾಬಿಯಿಂದ ನಿನ್ನ ಗುಲ್ಲಕ್ಕೆ ಒಂದು ಚುಮ್ಮ ನೀಡಲು ಬಂದಿರುವೆ. ಮಿಲನಕ್ಕಾಗಿ ಹಾತೊರೆಯುತ್ತಿದೆ ನನ್ನ ಕಾಮದ ದಾವ.
ಏ, ಈ ನಿನ್ನ ಏಸಿ ಹಾಸಿಗೆ ಆಸೆ ಪಡುವ ಹೆಣ್ಣು ನಾನಲ್ಲ. ಪ್ರಸಂಗ ಬಂದರೆ ನಿನ್ನನ್ನು ಹದ್ದು ಕಾಗೆಗಳಿಗೆ ಹರಿದು ಹಾಕುವ ಹೆಮ್ಮಾರಿ ಹೆಣ್ಣು ನಾನು.
ಹೆಮ್ಮಾರಿ! ನೋಡು ಸಾವಿತ್ರಿ, ಇದುವರೆಗೆ ಊರಲ್ಲಿ ನನ್ನನ್ನು ಕೇಳಿಕೆ ಯಾರೋ ಬಾಳಿಲ್ಲ, ಬಾಳುವುದಿಲ್ಲ. ಅಂದಾಗ ನಿರ್ಜನವಾದ ಕಾಡಿನಲ್ಲಿ ಒಂಟಿ ಹೆಣ್ಣಾದ ನಿನ್ನಿಂದ ನನಗೆ ಮರಣ. No never Savitri, no never. ಹುಲಿಯ ಕೈಯಿಂದಲೇ ಪಾರಾಗಬಹುದು, ಹಾವಿನ ಹೊತ್ತಿನೊಳಗೆ ಕೈ ಇಟ್ಟಲು ಸಾವಿನಿಂದಲೇ ಪಾರಾಗಬಹುದು. ಬಟ್ ಈ ಕಾಳಿಂಗನ ಕಾಮಾಜಲದಿಂದ ಪಾರಾಗಲಾರೆ, ಪಾರಾಗಲು ಸಾಧ್ಯವೇ?
ಲೇ ಕಾಳಿಂಗ, ಕೈ ಬಿಡು.
ಲೇ ಬೀರ, ನಾನೀಗ ಹಚ್ಚಿದಿರುವ ಹೆಬ್ಬುಲಿ ಮಗನೇ, ಇಂದು ಇವಳ ದೀಲ ಸೈನೂರನ್ನು ಹೊಟ್ಟೆ ತುಂಬಿಸಿಕೊಳ್ಳದ ಬಿಡಲಾರೆನ ಮಗನೇ.
ಲೇ ಕಾಳಿಂಗ, ನೀನು ಹಸಿದಿರುವ ಹೆಪ್ಪುಲಿಯಾದರೆ ನಾನು ಹಿಂಡ ಹುಲಿಗಳ ಗಂಡ ಕಣೋ. ಏನೋ ಬೊಗಳಿದೆ? ಇದನ್ನೆಲ್ಲ ಕೇಳೋದಕ್ಕೆ ನಾನ್ಯಾರ? ಆ ಜಟ್ಟಿಂಗರಾಯನ ಹುತ್ತದಲ್ಲಿರುವ ಏಳು ಹೆಡೆಯ ಸರ್ಪದ ಆಶೀರ್ವಾದದಿಂದ ಜನಿಸಿ ಬಂದ ಗಂಡುಗಲಿ ವೀರ ಕಣೋ ಈ ಬೀರ.
ಲೇ ಬೀರ, ನೀನು ಎಲ್ಲಿಂದ ಬಂದರೆ ನನಗೇನು ಮಗನೇ, ಸುಮ್ಮನೆ ಅವಳನ್ನು ನನಗೊಪ್ಪಿಸಿ ಇಲ್ಲಿಂದ ಹೊರಟು ಹೋಗು.
ಹೋಗದಿದ್ದರೆ ಏನು ಮಾಡುವ ಹುಚ್ಚು ನಾಯಿ?
ಲೇ ಅಲಕ ನನ್ನ ಮಗನೇ ಬೀರ, ನೀನು ಇವತ್ತು ಹೆಚ್ಚಿಗೆ ಹಾರಾಡುತ್ತಿದೆಯಾ ಮಗನೇ. ನಾನು ಸುಮ್ಮನಿದ್ದರೆ ಕಾಳಿಂಗ ಸಿಟ್ಟಿಗೆ ಎಡೆ ಬೆಚ್ಚಿನೆಂದ್ರೆ ಮಗನೇ ಪ್ರಾಣ ತೆಗೆಯುವ ಕಾಳಿಂಗ ಸರ್ಪ ಕಣಲೇ.
ಲೇ ಕಾಳಿಂಗ, ನೀನು ಪ್ರಾಣ ತೆಗೆಯುವ ಕಾಳಿಂಗ ಸರ್ಪವಾದರೆ ಆ ಸರ್ಪದ ಮೇಲೆ ಸವಾರಿ ಮಾಡುವ ಗರುಡ ರಾಜ ನಾನಾಗುವೆ.
ಗರುಡ ರಾಜ ಲೇ ಬೀರ, ಗರುಡ ರಾಜನ ಕಥೆಗಳನ್ನು ಕೇಳುತ್ತಾ ಮನೆಯಲ್ಲಿ ಕುಳಿತುಕೊಳ್ಳೋದು ಬಿಟ್ಟು ಇಲ್ಲಿಗೆ ಏಕೆ ಬಂದಿರುವೆ ಕುರಿಕಾಯಿ ಒಬ್ಬ ನನ್ನ ಮಗನೇ?
ಏ ಬಂಡ ಬಟ್ಟಿ ಮಗನೇ, ಜಾಣನಿಗೆ ಮಾತಿನ ಪೆಟ್ಟು, ದಡ್ಡರಿಗೆ ದೊಣ್ಣೆಯ ಪೆಟ್ಟು, ನಿಮ್ಮಂತವರಿಗೆ ಬಾಯಿ ಮಾತು ಅರ್ಥವಾಗುವುದಿಲ್ಲ. ಏನೇ ಹೇಳಿದ್ರು ಒದ್ದೆ ಹೇಳ್ಬೇಕು.
ಲೇ ಮಗನೇ ವೀರ, ನೀನು ಇವತ್ತು ಬಹಳ ಹೋರಾಡುತ್ತಿದೆಯ ಮಗನೇ. ಹೆಚ್ಚಿಗೆ ಮಾತನಾಡಿದರೆ ಬರೋದು ನಿನ್ನ ಪ್ರಾಣಕ್ಕೆ ಆಪತ್ತು ಎಂದು ತಿಳಿದುಕೊಳ್ಳಲೇ ಬಂಡ ಬಡ್ಡಿ ಮಗನೇ.
ಆಪತ್ತು? ನನ್ನ ಪ್ರಾಣಕ್ಕೆ ಆಪತ್ತು? ಲೇ ಕಾಳಿಂಗ, ಪ್ರಾಣಕ್ಕೆ ಹೆದರಿ ಒಂಟಿ ಹಣ್ಣನ್ನು ಬಿಟ್ಟು ಹೋಗುವಷ್ಟು ಹೇಡಿ ಅಲ್ಲಲೇ. ಲೇ ಈ ಬೀರ ಆಪತ್ತಿನಲ್ಲಿರುವ ಹೆಣ್ಣನ್ನು ಬಿಟ್ಟು ಹೋಗುವಷ್ಟು ಹೇಡಿ ಅಲ್ಲ. ಒಳ್ಳೆಯ ಮಾತಿನಿಂದ ಹೇಳುತ್ತೇನೆ, ಇಲ್ಲಿಂದ ಸುಮ್ಮನೆ ಹೊರಟು ಹೋಗು.
ಹೊರಟು ಹೋಗುತ್ತೀರಿ ಬೀರ, ಬಟ್ ಸಮಯ ಸಾಧಿಸಿ ಇವಳ ಶೀಲದ ಜೊತೆಗೆ ಚೆಲ್ಲಾಟ ಆಡೋಣ ಮಗನೇ.
ಹೋಗಲೇ ಮಗನೇ ಹೋಗು, ನಿಮ್ಮಂತವರನ್ನ ಬಹಳ ಜನರನ್ನು ಹೊಂದಿದ್ದಾನೆ ಈ ಬೀರ. ಹಾ, ಯಾರಮ್ಮ ನೀನು? ಈ ಕಾಮುಕನ ಕೈಗೆ ಹೇಗೆ ಸಿಲುಕಿಕೊಂಡೆ?
ಅಣ್ಣ, ನಾನು ಈ ಊರಿನ ರಾಮಣ್ಣನ ತಂಗಿ ಸಾವಿತ್ರಿ ಅಂತ. ಈ ಪತ್ರವನ್ನು ಪೋಸ್ಟ್ ಮಾಡಲು ಹೊಂಟಿದ್ದೆ. ಅಷ್ಟರಲ್ಲಿ ಈ ಕಿರಾತಕ ನನ್ನನ್ನು ಕೆಣಕಿದ.
ಏನು, ನೀವು ನಮ್ಮ ರಾಮಣ್ಣನ ತಂಗಿನ? ಹಾಗಾದರೆ ಆ ಪತ್ರವನ್ನು ನಾನು ಪೋಸ್ಟ್ ಮಾಡುತ್ತೇನೆ, ಕೊಡಮ್ಮ. ನೀವು ಬಂದು ಬಹಳ ಹೊತ್ತಾಗಿದೆ, ನೀವು ಮನೆಗೆ ಹೋಗಮ್ಮ. ಹಾ ಸಾವಿತ್ರಿ.
ಏನಣ್ಣ?
ಇಲ್ಲಿ ನಡೆದ ವಿಷಯ ನಿಮ್ಮ ಅಣ್ಣನಿಗೆ ಹೇಳಬೇಡಮ್ಮ, ಸುಮ್ಮನೆ ಗಾಬರಿ ಆಗುತ್ತಾನೆ.
ಸರಿಯಣ್ಣ, ನಾನಿನ್ನು ಬರುತ್ತೇನೆ.
ಏನಪ್ಪ ಮಹಾತ್ಮ ಗಾಂಧೀಜಿ, ನೀನು ಮಧ್ಯರಾತ್ರಿ ಸ್ವತಂತ್ರ ತಂದು ಹೆಣ್ಣು ಮಕ್ಕಳು ಭಯವಿಲ್ಲದೆ ತಿರುಗಾಡಲೆಂದು ನೀನು ಕಣ್ಣು ಮುಚ್ಚಿಕೊಂಡೆ. ಆದರೆ ಇಂಥ ಬಿಡಾಡಿ ಸುಳ ಮಕ್ಕಳು ಹಾಡ ಹಗಲೇ ಹೆಣ್ಣು ಮಕ್ಕಳಿಗೆ ತೊಂದರೆ ಕೊಡುತ್ತಿದ್ದಾರೆ. ಇಂತಹ ದುಷ್ಟ ವಿಷಜಂತುಗಳನ್ನು ಜೀವಂತ ಸಮಾಧಿ ಮಾಡದಿದ್ದರೆ ನನ್ನ ಹೆಸರು ಅಭಿನಯ ಚಕ್ರವರ್ತಿ ಬೀರನೇ ಅಲ್ಲ.